ಇವತ್ತ ಎಲ್ಲೋ ಒಂದ್ ಕಡೆ ಹೊರಗಡೆ ಹೊಂಟೀವಿ. ಡೈಲಿ ನಿಮಗೂ ಕೂಡ ಒಂದೇ ರೀತಿ ವಿಡಿಯೋ ನೋಡಿ ಬೇಸರ ಆಗೈತಿ, ನಮಗೂ ಕೂಡ ಮನ್ಯಾಗ ಇದ್ದಿದ್ದು ಬೇಸರ ಆಗೈತಿ. ಚೂರು ನಿಮಗೂ ನೋಡೋರ್ಗು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತ ಎಲ್ಲೋ ಒಂದ್ ಕಡೆ ಹೊರಗಡೆ ಹೊಂಟೀವಿ. ಡೈಲಿ ನಿಮಗೂ ಕೂಡ ಒಂದೇ ರೀತಿ ವಿಡಿಯೋ ನೋಡಿ ಬೇಸರ ಆಗೈತಿ, ನಮಗೂ ಕೂಡ ಮನ್ಯಾಗ ಇದ್ದಿದ್ದು ಬೇಸರ ಆಗೈತಿ. ಚೂರು ನಿಮಗೂ ನೋಡೋರ್ಗು ಚಂದ ಅನಿಸ್ಲಿ, ನಮಗೂ ಜಾಗ ಚೇಂಜ್ ಅನಿಸ್ಲಿ ಅನ್ಕೊಂಡು ಹೊರಗಡೆ ಹೊಂಟೀವ್ರಿ. ಈ ಕಡೆ ಬಾ, ಚಂದ ಬರ್ತ ಕ್ಲಿಯರಿಟಿ ಹಿಂಗೆ ಬಾ. ಶ್ರೀ ಅಲ್ಲಿ ಸೋನಿ ಕಡೆ ಅದನ್ರಿ. ಎಲ್ಲರೂ ಹೊಂಟೀವಿ, ಮೂರು ಜನ ಫ್ರೆಂಡ್ಸ್, ಮೂರು ಜನ ದೋಸ್ತರು ಕೂಡಿ. ದಮ್ ಹತ್ತೈತಿ, ಯಾಕಂದ್ರ ಒಮ್ಮೆ ಡಿಸ ಸಡನ್ಲಿ ಡಿಸೈಡ್ ಐತ್ರಿ ಇದು ಹೋಗ್ಬೇಕಂತೇಳಿ. ಅವ್ರಿಬ್ರು ಮನ್ಯಾಗೆ ಇದ್ರು ಅಣ್ಣಾರ, ಹಾಗಾಗಿ ಅವ್ರು ಜಲ್ದಿ ತಯಾರಾದ್ರು. ನಾನು ಇಬ್ಬರಿಗೆ ಅವ್ರು ರೆಡಿ ಆದಮೇಲೆ ನಾನು ರೆಡಿಯಾಗಿ ಇವ್ರು ಅರ್ಧ ಡ್ಯೂಟಿ ಬಿಟ್ಟು ಬಂದು ಇವ್ರಿಗೆ ಊಟ, ನಾನು ಊಟ ಮಾಡಿಸಿ ಇವ್ರಿಗೆ ರೆಡಿ ಮಾಡಿಂದ ಇವ್ರು ಬಂದಾರ. ಬಾಂಡೆ ತಿಕ್ಕಿಂದು ಏನು ಕೆಲಸ ಇಲ್ಲ ಬಂದಿಂದ.
ಏ ಬರ್ರಿ ಮೇಸ್ತ್ರಿ,
ಒಮ್ಮಗ ಶ್ರೀಗೆ ಚಪ್ಪಲ್ ಹಾಕ್ಬೇಕು, ಹೆಂಗೆ ಕಾಣತೀನಿ ಅಂತೇಳಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ.
ಓ ಮೇಸ್ತ್ರಿ ಬರ್ರಿ, ಮತ್ತೆ ನಮ್ಗೆ ಹೇಳ್ತೀರಿ. ಆ
ನಲ್ಲ ನಾ ಒಬ್ಬಾಕಿದ್ದಕ್ಕೆ ಅಡ್ಡು ಕುರ್ಗಿ ಉಣಿಸಿ ರೆಡಿ ಮಾಡಿದ್ನಿ.
ನೀವು ಎರಡು ಹುಡುಗರು ಉಣ್ಣಿಸ್ ರೆಡಿ ಮಾಡೋ ಮಟ್ಟ ನಾ ಗಾಡಿ ರೆಡಿ ಮಾಡಿ ಮತ್ತೆ ರೆಡಿ ಆಗಿ ಬಂದಿರಿ ಎಲ್ಲಾರ್ಕಿಂತ ಮುಂಚೆ. ಗಾಡಿ ಎಲ್ಲ ತಾಕಿ ತೆಗೆದು ಎಲ್ಲ ತೊಳೆದ್ ನಿಲ್ಲಬೇಕು.
ಯಾವ ಗಾಡಿ ರೆಡಿ ಮಾಡಿದಿ? ಹೌದಾ?
ಹ್ಞೂ
ಓಮು
ನಡ್ರಿ, ಒಂದು ಫೋಟೋ ತೆಗೀರಿ ಅಕ್ಕರ.
ಹ್ಮ್ ಬರ್ರಿ ಆರ್ಯನ್.
ಮಸ್ತ್
Tick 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 tick.
ತಗೋರಿ ಮಹೇಶನ, ಒಂದು ಫೋಟೋ ತೆಗೀರಿ ನಾವು ನಿದ್ರಾಗ. ಲೈಫ್ ಜೊತೆ ಒಂದು ಸೆಲ್ಫಿ ಪಿಕ್ಚರ್ ಹೆಸರು ಅದು.
ಹ್ಮ್ ಲೈಫ್ ಜೊತೆ ಒಂದು ಸೆಲ್ಫಿ. ಏ ಆರ್ಯನ್ ಯಾಕ ಕೊಳಕಾಗೇನಲ್ಲಿವ?
ಯಾಡಾತ ಯಾರ್ರಿ ಈಗ ತಿನ್ಸಾರ ಅವಂಗ.
ನಿದ್ದೆ ಬಂದಿತ್ತೇನ? ಹಾ ಉಣಿಸಿದ್ರ ಮಾರಿ ಇವ್ರದ್ದು ಹಿಂಗ ಆಗೋದು.
ತಗೋರಿ ಮಹೇಶನ, ಒಂದು ತೆಗೀರಿ. ಒಂದು
ಕುಲು ಕುಲು ಅಂತಾರ ಅಪ್ಪದೇರ್. ಓಮು ಏ ಶ್ರೀ ಚಪ್ಪಲಕ್ಕೋ ಬಾಪು.
ತಗೋರಿ ಮಹೇಶನ, ಮಸ್ತ್.
ಶ್ರೀ ಅಲ್ಲೇ ಇಲ್ಲ, ಸೋನಿ ಜೊತೆಗೆ ಅದಾನ. ಸೋನಿ ಇಲ್ಲದ.
ಸೋನಿಲ್ಲ ಇಲ್ಲಿ.
ಹ್ಮ್ ನಾವ್ ಇವ್ರು ದ್ರಾರ್ ಮನಿಗೆ ಹೋಗ್ಯಾನಲ್ ಬಾ.
ಏ ತಗೋ ಬೇ.
ಏ ಸೋನಿ ಚಪ್ಪಲ್ನು ಹಾಕೊಂಡಿಲ್ಲ,
ಶ್ರೀ
ತಗೋ.
ಶ್ರೀ ಸೋನಿ ಇಬ್ರು ಅಲ್ಲೇ ಹೋಗ್ಯಾರ.
ಆದ್ರೆ ಚಪ್ಪಲ್ ಹಾಕೊಂಡಿಲ್ಲ ನಾನು.
ತೊಂಬಾರ ಮತ್ರಿ
ತೊಂಬ
ಹ್ಞೂ ಒಂದು ಫೋಟೋ ಕಾಡು ಬರ್ರಿ.
ಕೈಯಾಗನು ಅದಾವು, ಆಕಿನ ಕಾಲಾಗನು ಅದಾವು, ಕೈಯಾಗನು ಅದಾವ, ಕಾಲಾಗನು ಅದಾವು.
ಅಲ್ಲಿ ನಿಂದ್ರಿ.
ಗಿಡ್ಡಿ ಕೊಡ್ ಬ್ಯಾಡ್ರಿ.
ನಮ್ಮದ ತೆಗಿ ಮಾರಾಯ, ಅದ್ರಾಗ ವಿಡಿಯೋ ಬರ್ತೀನಿ.
ಬರ್ರಿ ಬರ್ರಿ.
ಆರು ಹಾಯ್.
ನಡ್ರಿ ಹೋಗೋಣ್ರಿ, ನಡ್ರಿ.
ನಡ್ರಿ ನಡ್ರಿ. ಅವ್ರಿನ ಹೊರಗೆ ಬಿದ್ದಿಲ್ಲ ಅವ್ವ, ಒಂದ್ ಮುಂಜಾನೆ
ಅವ್ರು ಬರ್ತಾರ ಬರ್ರಿ
ಓ
ತಯಾರಾದಾರ.
ನೀವು.
ಕರ್ಮ ಕಾಂಡ.
ಗಾಡಿ ಚಾಲು ಮಾಡ್ರಿ.
ಏ ಓಮನ್ ತಗೋಪ, ನಮ್ ಶ್ರೀಗಿನ ಚಪ್ಪಲಿಲ್ಲ.
ನನ್ ಟೋಪಿ ಆರತಿ ಟೋಪಿ
ಬಿಚ್ಚನ ಅಣ್ಣ ಕಟ್ಟಂತದ ಆಗ್ಬೇಕಾಗಿತ್ತು.
ಏ
ಅನ್ಸುತ್ತಲ್ಲ ಅಲ್ಲಿ. ಏ ಬಿಚ್ಚಲ್ಲದು, ಬಿಚ್ಚಲ್ಲದು.
ಹ್ಮ್ ಹ್ಮ್ ನಡ್ರಿ
ಏನೋ ಇಲ್ಲಿಂದ ಊರಿಗೆ ಹೋಗಿ ನಾನು ಹಾಕೊಂಡ ಎಲ್ಲಿ ಹಾಕೊಂಡ ಅನ್ನೋದು.
ಚಲ್. ನಮ್ಮ ಶ್ರೀ ಚಪ್ಪಲ್ ಕೈಯಾಗ ಹಿಡ್ಕೊಂಡ್ ಹೊಂಟೀನಿ ನೋಡ್ರಿ ನಾನು.
ಬರ್ರಿ ಓಲ್ಡ್ ಗೋವಾ ಬರ್ರಿ.
ಏನೋ ಚಪ್ಪಲ್ ಸಿಂಪಲ್ ಹಾಕೊಂಡಿನಿ, ಹೋದ್ರಲ್ಲ ಐವತ್ತು ರೂಪಾಯಿ ಚಪ್ಪಲ್, ಕಳೆದ್ರ ಕಳಿಲ್ಲ ಐವತ್ತು ರೂಪಾಯಿ ಚಪ್ಪಲ್. ಹಾ ನೀನು ನಡೀತೈತಿ, ಅದು ನೀನು ನಡೀತೈತಿ.
ಏನಾಯ್ತದ ಏನಾಯ್ತದ್ರ
ತಗೊಂಡದ ಸುಮ್ಮನೆ ಪೆಲ್ ಹಾಕಾರ ನೋಡು.
ಅದ ಅಂತ ನಾನು ಇಲ್ಲಿನೂ ಇಲ್ಲಿಲ್ಲ ಈ ಚಪ್ಪಲ್ ನಿಮ್ಮ ಮಣ್ಣು ಕೊಡಿಸೋಮಲ್ಲ.
ನಾನು ಇನ್ನೊಂದು ಜೋಡಿದ್ದು ಕರಿ ಅವನು ಅಂತೇವ ಅದಾವು, ಇಂಥವು ಅಂದ್ರೆ ಹೊಸ ಅದಾವ ಇಂಥವು,
ಅವೇ ಕರಿ.
ಹೆಂಗೈತ್ರಿ ಮಹೇಶನ?
ಹಂಗಾಗಿ ಅವನು ಹಾಕೊಂಡಿಲ್ಲ. ಏನಂತಂತ ತೊಳ್ದಾನಂತ ಗಾಡಿ
ಏಳ್ನೂರು ರೂಪಾಯಿ ಡ್ರೆಸ್, ಏಳ್ನೂರು ರೂಪಾಯಿ ಡ್ರೆಸ್.
ಏಳ್ನೂರು ರೂಪಾಯಿ ಡ್ರೆಸ್ ಹೆಂಗೈತ್ರಿ?
ನೀನ ಚಿಕನ ಅದಿ, ನಿನ್ ಡ್ರೆಸ್ ಯಾವ ಹಾಕಿದ್ರೆ ಏನಾಗೋದೈತಿ?
ಏನೇನು
ಏಳ್ನೂರು ರೂಪಾಯಿ ಡ್ರೆಸ್ ತಾನೇ ಚಿಕನ ಅದನ್ ಏನ್ ಹಾಕಿದ್ರೆ ಏನಾಗೋದೈತಿ?
ಏಳ್ನೂರು ರೂಪಾಯಿ ಡ್ರೆಸ್ ಹೆಂಗೈತ್ರಿ ನಮ್ದು?
ಯಾರು ಯಾರು ಕರೀರ ಅವ್ರಿಗೆ?
ಶಿರಿ
आगे जा रहा है आप, पेट्रोल डालने जा रहा है.
ಜಲ್ದಿ ಆ ಪೆಟ್ರೋಲ್ ಡಾಲ್ನೆ के लिए जा रहे आगे.
ಸುಟ್ಟಿ ಇತ್ತಂದ್ರ ಅಣ್ಣಾಗ ನಾಳೆಗ್ನು ಸುಟ್ಟಿ ಇತ್ತಂದ್ರ ಹೋಗಿ ತಂಬರಕತ್ತಿರ ಮಷಿನ್.
ನಡ್ರಿ ಮಹೇಶನ.
ಓಲ್ಡ್ ಗೋವಾ, ಓಲ್ಡ್ ಗೋವಾ ಚಲೋ.
ಬಾ ಬಾ ಸಾಕ್ ಬಾ.
ಏ
ಗಾಡಿ ಮ್ಯಾಗ ಹೊಂಟಿವ್ರಿ. ಎರಡು ಮಕ್ಕಳು ಇಲ್ಲಿ ಮುಂದೆ ಕುಂದರ್ಸ್ಕೊಂಡಿನಿ, ಆದ್ರೂ ವಿಡಿಯೋ ಮಾಡಬಾರ್ದು, ವಿಡಿಯೋ ಮಾಡಾಕತ್ತೀನಿ. ಹೊಸ ಜಾಗ, ಹೊಸ ದಾರಿ. ರಚಿತಾರು ಮುಂದದಾರಿ, ಅಂದವರು ಆ ನಮ್ ಹಿಂದದಾರ. ಅಪ್ಪು ಒಂದೇ ಸಲ ನೋಡ್ಬಿಡಪ್ಪ. Bus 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 bus. Siri Sony Omu
अभी ना भीड़ कम
ನೋಡ್ರಿ, ನಾವೀಗ ಓಲ್ಡ್ ಗೋವಾಕ್ ಬಂದೀವಿ.
पहले तो पैंतीस बीच में ये
ಒಳಗ ಒಳಗನು ಅಲೋಡ್ ಐತಿ ಫೋನು.
हाँ
ಹಾ ಹಾ
बनाएंगे।
ಭಾಳ ಚಂದ ಬರ್ತಾ ಫೋಟೋ.
बना ले, फिर शादी कर ले, उसके बाद बनाऊंगा।
बनाने के बाद तो ठीक रहता है कि नहीं रहता है।
हम्म
चलो इधर क्या,
सोनी रिजा अंदर।
हाँ इधर इधर कैंडल
ಕಳ್ರ ಇರ್ತಾರ, ಮುಂದೆ ಓಡೋಬಾರ್ದು, ಬಿಟ್ಟು ಬಿಟ್ಟು. ಓಕೆ,
हाँ ये कहीं पे तो एक ऐसी ये है ना, उधर जलाते हैं।
यही है।
ಯೈ ಕ್ಯಾ ಹೈ, ಎಲ್ಲಿ ಹಚ್ಬೇಕು ಕ್ಯಾಂಡಲ್? ಬಿಡು, ಒಮ್ಮನ್ ಬಿಡು, ತಳಗ್ ಬಿಡು.
ಇದು
ಶಿರಿ ಶಿರಿ ಹಾಯ್ ಮಾಡು. ಆಯ್
नहीं रुमाल बांध के
भाई
ಈ ಕಡೆ ನೋಡು.
नहीं, वो बोल रही थी ना रवीना। हाँ
फटे हुए अलाउड नहीं है, इतने इतने। हाँ पहने तो भी अलाउड है लेकिन ना फटे हुए अलाउड नहीं है।
वही बोल इतना अच्छे से अच्छे से जा रहे हैं ना हम लोग, भीड़ नहीं है। अगर हम
Photography not allowed inside.
ಎಲ್ಲಿ?
अरे
ಇಲ್ಲೇ ಲಾಸ್ಟ್ ಅನ.
बा
ಇಲ್ಲಿ ಒಳಗೆ ಹೋಗೋದು ನೋಡ್ರಿ, ಓಲ್ಡ್ ಗೋವಾ ಒಳಗೆ ಎಂಟ್ರಿ. ಅದ್ರ ಮೊಬೈಲ್ ಇಲ್ಲ ಅಂತ ಕಟ್ ಮಾಡ್ತೀನಿ ನೋಡ್ರಿ. ಅವರೆಲ್ಲರೂ ಹೊಂಟಾರ. ಒಲ್ಪ ಬೇಡ, ಸುಮ್ಮನೆ ಬೇಡ, ನಿನ್ ಬೇಡ.
ಏನು ಮಾಡಲ್ಲ
ಎಲ್ಲೈತಿ ಕುದೀರಿ?
ಇಲ್ಲಿ ನೋಡಿ, ಅದು ಒಳಗೆ ಮಾಡ್ಕೊಡ್ಬೇಕು. ಅದು ಏನು ಅದಾಯ್ತು ಇಲ್ಲ ಸೆಕೆಂಡ್ ಪಕ್ಕದ ನಗೋರ್ ನಿಂತು ಇದು ಮಾಡಿ
ಒಯ್ ನೀ ನೋಡೋಣ. ನೋಡಿಲ್ಲ
ಅವ್ರು ಹೊರಗೆ ತುಂಬ ತುಂಬ ನೋವು
ನಮ್ಮ ನಡಿ, ನನ್ನ ಶ್ರೀ ಶ್ರೀ ಗೊಂಬೆ ಕೃಷ್ಣ ಕೃಷ್ಣ ಎಲ್ಲಿ ಬಂದ? ಎಲ್ಲಿ ಕೃಷ್ಣ ಅಂತೀಯಪ್ಪ?
ನೋಡಿ, ಎಲ್ಲ ಬುಕ್ಸ್ ಎಲ್ಲ ಸಿಗ್ತಾವೆ. ಅಯ್ಯಪ್ಪ, ಜಾರಕತ್ತವು.
ಹಾ ಮಾಮ ಮಾಮ ಆ ಹೆಸರು ಕೃಷ್ಣಂದ ಐತಲ್ಲ, ಅನ್ನಿ ಕೃಷ್ಣ ತಗೊಂಡ್ ಬಾ ಅಂತ. ಕೃಷ್ಣ ಕೃಷ್ಣ ಮಾಡ್ಯಾನ.
हाँ निकलना ಒಳ್ಳೆ ಹಳೆ
बापाचे आनी पुताचे आनी पवित्र आत्म्याचे नांवी. आमच्या सोम्या जेजू क्रिस्ताची कृपा, देवाचो मोग आनी पवित्र आत्म्याचो एकवट तुमचे सवे आसूं.
मोगाळ भावा भयणींनो, पवित्र पुस्तक आमचें जिवीत देवाच्या उतराचेर बांदून हाडूंक आनी साक्षीदार जावंक उलो मारता. हें देवाचें उतर जिवें आनी सासणीक सत. तें आमचें जिवीत देवाची येवजण पाळूंक आनी जेजूच्या जिविता सारकें आमचें जिवीत करूंक आदार दिता. आयच्या मिसाचो विशय देवा उतराचे जाणवायेन जेजूचे साक्षीदार जावया. ह्या पवित्र मिसान वांटो घेतना देवाच्या उतराक आमच्या काळजांनी जागो दिवंक आनी ताची उद्विवण साक्षी.
ಹಾಯ್ ರೀ ಎಲ್ಲರಿಗೂ. ವಿಡಿಯೋದೊಳಗೆ ಹಾಯ್ ಹೇಳ್ತೀನಿ, ಲೈವ್ದೊಳಗೆ ಪ್ರತಿಯೊಬ್ರು ಕಮೆಂಟ್ ಓದಿ ಹಾಯ್ ಹೇಳಕ್ ಆಗಂಗಿಲ್ಲ, ಯಾಕಂದ್ರೆ ಹೊರಗಡೆ ಬಂದ್ವಿ ನೋಡ್ರಿ. ಹ್ಮ್ ಶ್ರೀ ಬಾಪಜ್ಜಿ ನಡಿ. ಜೋಕಾಲಿ ಏನ ಬಂದವಲ್ಲ, ಎದ್ರಾಗಾರ ಕುಂದರ್ಸ್ಬೇಕು ಹುಡುಗರಿ.
इधर नहीं जाने का।
नहीं जाएगा, चल प्रीति, क्या है उधर?
मेरे बॉडी था ऊपर रखा देखता ना.
ಮೇಲ ಮೇಲ ಸಾಮಾನ್
ಈಗ ಈಗ ಹೇಳು, ಚರ್ಚ್ ಇದೆ ಅಂತ ಹೇಳು.
ಇದೇ ನೋಡ್ರಿ ಓಲ್ಡ್ ಗೋವಾ ಚರ್ಚ್ ಅಂತಂದ್ರ. ಒಳಗಡೆ ಅಲ್ಲಿ ಜಾಸ್ತಿ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಹಂಗಾಗಿ ನಾನು ಇಲ್ಲಿ ವಿಡಿಯೋ ಮಾಡಕತ್ತೀನಿ.
ಹ್ಮ್.
ಹೊರಗಡೆದಲ್ಲಿ ಜಾಸ್ತಿ ಅದು ಮೊಬೈಲ್ ಅಲೌಡ್ ಇದ್ದಿದ್ದಿಲ್ಲ, ಹಂಗಾಗಿ ಅಲ್ಲಿ ವಿಡಿಯೋ ಮಾಡಲಿಲ್ಲ. ಚರ್ಚ್ ಅಂದ್ರ ನಮ್ಗ ಬಹುಶಃ ಆರನೇತೆ ಇದ್ದಾಗ, ಹಾ ಏಳನೇತೆ ಇದ್ದಾಗ ಅದು ಪಾಠದೊಳಗೆ ಬಂದಿತ್ತು ನೋಡ್ರಿ. ಅದ್ರ ಹೆಸರು ಏನಂತ ಪಾಠದ ಹೆಸರು ಗೊತ್ತಿಲ್ಲ, ಆದ್ರೆ ಈ ಚರ್ಚಿನ ಬಗ್ಗೆ ಒಂದ್ ಬಾಡಿ ಇರುತ್ತ, ಎಷ್ಟೋ ವರ್ಷದಿಂದ ಹಂಗೆ ಇಟ್ಟಿರ್ತಾರ ಅದನ್ನ. ವರ್ಷಕ್ಕೆ ಒಂದ್ಸಲ ತೆಗಿತಾರ ಆ ಜಾತ್ರೆ, ಇದು ಓಲ್ಡ್ ಗೋವಾ ಜಾತ್ರೆ ಇದ್ದಾಗ. ಮತ್ತ ಅದಕ್ಕ ಉಗುರ್ ಬೆಳಿತಾವು ಮತ್ತೆ ಕೂದಲು ಬೆಳಿತಾವ ಅಂತ ಹೇಳಿ ಅದೇ ರೀ ಇದು ಓಲ್ಡ್ ಗೋವಾದ್ದು. ನಮ್ಮ ಕಲೆಗ ನಮ್ಮ ಪಾಠದೊಳಗೆ ಇತ್ರಿ ಅದು. ನನ್ಕಿನ್ನ ಹಿಂದ್ ಕಲ್ತವ್ರಿಗೆ ಬಹುಶಃ ಸಿಲೆಬಸ್ ಚೇಂಜ್ ಆಗಿತ್ತ ಅಂತ ಅನ್ಕೋತೀನಿ. ಇದೇ ನೋಡ್ರಿ ಓಲ್ಡ್ ಗೋವಾ ಅಂತ ಹೇಳಿ. ಇಲ್ಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ತಗೊಳಕ ಟ್ರೈ ಮಾಡ್ತೀನಿ.
ನಡ್ರಿ, ಹಿಂಗ ಹಚ್ಚ ಹೋಗಿ ಹಿಂಗ್ ಹಿಂಗ್ ಹೊರಗ್ ಬರೋದ.
ಎಲ್ಲಾರ ಒಂದ್ ಕಡೆಯಿಂದ ಹೋಗೋಣ ನಡ್ರಿ.
ನಡ್ರಿ.
ಹಿಂಗ್ ಹೊರಗ್ ಹೋದ ಅಂದ್ರೆ ಮತ್ತೆ ಗಾಡಿ ಕಡೆ ಹೋಗ್ಬಿಡ್ತೀವಿ. ನಡ್ರಿ.
ಹ್ಮ್ ಹ್ಞೂ ನೋಡಮ್ ನಡಿ, ಮುಂದೆ ಹೋಗೋಣ, ಮುಂದೆ ಹೋಗೋಣ ನಡ್ರಿ. ಶಿರಿ ಇಲ್ಲಿ ತಿನ್ನೋದಾವ ನೋಡಿ, ಇಲ್ಲಿ ತಿನ್ನೋದಾವಿಲ್ಲ. ಹ್ಮ್ ಇಲ್ಲಿ ಚಪ್ಪಲ್ ಅದ ನೋಡಿ, ಚಪ್ಪಲ್ ಎಲ್ಲದ ಚಪ್ಪಲ್ ಇಲ್ಲ, ಸಣ್ಣ ಇಲ್ಲ. ಇವು ಶ್ರೀ ಡಾಗ್ ನೋಡ್ಲು ಎಂತದೈತಿ ಹೆಂಗ್. ವಾವ್ ಫ್ಲವರ್
ಮುಗಿಸಿರ್ ಬಂದಿರ್ತಾರೆ.
ಮಸ್ತ್ ಅದ ನೋಡ್ರಿ ಹೂವ. ಹಠಮಾರಿ ಗಂಡು. ಅವ್ರಿಗೆ ಹೋಗಂಗಿದ್ರ ಮುಂದೆ ಹೋಗಂತ ಹೇಳನು, ಗಾಡಿಗೆ ಹೋಗಿನ ಫೋನ್ ಹಚ್ಚನ್. ಅವ್ರ ವೃತ್ತಿಗೆ ಆಗಲ್ಲ ಸುಮ್ನೆ ಅವ್ರು ಬಡ ಬಡ ಹೋಗೋರು, ನಾವು ವಿಡಿಯೋ ಮಾಡೋದು, ಹುಡುಗರಿಗೆ ತಿನ್ಸೋದು ಕುಣ್ಸೋದು. Lakme cream, foundation, lip balm ಎಲ್ಲೈತ್ಲೆ? ಹ್ಮ್ ನಡ್ರಿ ಮತ್ತ.
ಅತ್ತ ಹೋಗಿ ಬರೋ ಬರ್ರಿ ಒಂದಿನ ಮ್ಯಾಲೆ.
ಅತ್ತದ
ಈಗ ಏನ್ ತಗೋತೇನಂದ್ರ ಅತ್ತ ಹೋದ್ರಿ, ಇಲ್ಲ ಇತ್ತಾಗ
ಗೆವ್ವ ಗೋಧಿ ಕೊಟ್ಟದಂತ ಗೆವ್ವ.
यो बल
ಏನ್ ಮುಂದೆ ಕಡೆ ಯವ್ವ, ಇವ್ರನ್ನ ಕರ್ಕೊಂಡ್ ಎಲ್ಲಿ ಬರ್ಲಾರ್ದಂಗವ ಯವ್ವ.
अभी यही मेला भी उधर लगेगा अपना, उधर नहीं, उधर है
ಕಿದರ್
ए सरू सरू
चर्च के उधर।
ಅಭಿ
हाँ, दो दिन बाद चल रहा है ना।
दो दिन के बाद है ना चालू होने वाला है, बता नहीं क्या?
ಹಾ
ಏ ಕಿ ಬೆಂಚ್ ಹತ್ತು ರೂಪಾಯಿ.
ಹಮಾರಾ ಸಾಮಾನ್ ಹೈ, ಪೈಸಾ ವಾಲಾ ಆಗೆ ಗಯಾ. ಹೆಂಗ್ಲೆ ಕ್ಲಿಪ್ ಕೇಳ ಕೇಳ.
ಹತ್ತು ರೂಪಾಯಿ ಇರ್ಬೋದು. ಕೇಸ ಬೈ ನಳಿಲ್ಲ ತಗೋ.
ಹೌದಾ? ನಾ ಹಿಡ್ಕೊ ಇದನ್ನ, ಚಲ್ ಮಾಡ. ಓಮನ್ ಕೈ ಒಂದು ಪಬ್ಲಿಕ್ ಕೊಡ್ತೀನಿ ಬಾ.
ಸರ್, ಬಂಗಾರ ಬಳೆ ಇದಾವ ಇಲ್ಲ ತೋಬಾ.
ಅಣ್ಣ ಬಂಗಾರ
ಅದೇ ನಾನು ಹೇಳಿದ್ರು ಸರ್ ಸರ್ ಎರಡು ಬಂಗಾರ ಬಳೆ ತೊಗೊಂಡ್ಬರ್ತೇನೆ ಇಲ್ಲೇ.
ತಗೊಂಡ್ಬಿಡಣ ಸುಮ್.
ಎರಡು ತೊಂಬ್ರಿ ಇಲ್ಲೇ ಬಳಿ, ಮತ್ತೆ ಆಮೇಲೆ ಕೊಡ್ಸೋದಾಗಲ್ಲ.
ಇಲ್ಲೇ ನೋಡ್ಲೇವ ನಿಮ್ಮ ಅಣ್ಣ.
ಹೌದು, ನಾ ಹೇಳೀನಿ ನಿಮ್ಮ ಮನೆಗೆ ತಗೊಂಡ್ಬಿಡ.
ನೂರು ರೂಪಾಯಿ ಅಂತಲೇ ನೋಡು ಬಲಿ ಚಂದ ಅವನು.
ಏನು?
ಬೆಳಿತೀರಿ.
ಅವ್ ನೂರ್ ರೂಪಾಯಿನೇ ಇರ್ತಾವ ಬಿಡ್ಲಿ ಎಲ್ಲದ್ರು.
ಬಳಿ ತೊಂಬಿಡ್ರಿ. ಬ ಬಂಗಾರ ಬಳಿ, ಬಂಗಾರ ಬಳಿ.
ಏನ
ಬ್ಯಾಡ ಲೆಕ್ಕ ಬಿಲ್ವಾರ ಅದೊಂದು ಒಂದ್ ಕಡೆ. ಅಪ್ಪು ರೊಕ್ಕ ಕೊಡು.
ಏನು?
ಇಲ್ಲ, ಹತ್ತು ರೂಪಾಯಿ ಸಾಮಾನು ತಂದು.
ಸರಿ, ಸೋನಿಕ ಸರಿ, ಬಾಳ ತಂದಿನಿ ಸುಳ್ಳ. ನೋಡಿದ್ರ ನೋಡಿದ್ರ ಮತ್ ಬಾಳ ತಗೋಬೇಕ ಅನ್ಸುತ್ತ.
ಕೊಡು ಇಪ್ಪತ್ತದ್ರ ಮೂರು. ಅದ್ರ ಮೂರು ರೀ ತಳಗಿಳಂಗಿದ್ರ ನಾ ಇಲ್ಲೇ ಬಿಟ್ಟು ಹೋಗ್ತೀನಿ.
ಅಲ್ಲೇ ನೋಡಿದ್ರ ಬರೀ ಈಕಿಂದ ಸಾಮಾನ್ ತಗೋಬೇಕ ಅನ್ಸುತ್ತ ನಮ್ಗೆ.
ಹ್ಮ್
ಅದಕ್ಕೆ ನಾ ಸುಮ್ಮನೆ ಹೋಗೋದು.
ಎರಡ ಒಂದ.
ಯಾರು ತಗೊಂಡಿನಿ?
ಹ್ಞೂ, ಎರಡು ಇಪ್ಪತ್ತು ರೂಪಾಯಿ ಕೊಡ್ತೀನಿ.
ಯಾರು ತಗೊಂಡಿ?
ಇದು ಒಂದು ತಗೊಂಡಿದ್ದು ಒಂದು.
ಬಾ ಹಂಗಾದ್ರೆ ಈಗ.
तू बैठा क्यों नहीं था बोल? वो आंख मार के
ಏನು ಸರ್?
सब्जी का वीडियो। अरे काले धूस।
ರಾಜಸ್ಥಾನಿ ಪಿಕಲ್ಸ್.
उसके अंदर मीठा कैसा लगेगा?
अरे नहीं, एक एक पीस डालो सब। एक पीस डालो दस के काम।
ಎಲ್ಲ ಮಿಕ್ಸ್, सब मिक्स हो तो अच्छा दिखता है.
ಎರಡು ಕೊಡ್ಲಿ?
ए, मीठा है उसमें डला रहे।
ಅವನು ಒಣ.
सब मिक्स होएगा, अच्छा नहीं लगेगा.
भाई ಟೇಸ್ಟ್ करने के लिए।
ಇಲ್ಲಿ ನೋಡು, ಹತ್ತು ರೂಪಾಯಿ.
ನೆಲನ ಅದು ಅದು ಕಾಳಜಿ ಇರ್ತದ ಫುಲ್ಲು. ಆಕಿ ಏನ್ ಹೇಳ್ತಾರ ಬಿಡ್ಲೆ, ಹ್ಞೂ ಅಂದ್ರ ಅದೇನ ಅಂತಾರ. ನಾನು ಆ ಅಂಗಡಿ ಹುಚ್ಚರಂಗ ಮೂರ್ ಸಲ ಹೋಗ್ತಿರ್ಕಿಲ್ಲೆ. ಇಲ್ಲೇ ಹೊಡಿತಾವ್ ಬಿಡ್ಲೆ, ಬೇಡ.
ಹೊಡಿತಾ ಬಿಡ್ರಿ, ಹೋದ್ಸಲ ಹೊಡೆದು.
ಸಾರಿ. नहीं नहीं, मुझे लगा फ्रॉक कुछ लगा नहीं मेरे को थोड़ा सा समझ।
ಲೇ ಬಳಿ ನೋಡ್ಲೇ ರಚಿತಾ.
ಅಯ್ಯೋ.
ಲೇ ಲೇ ಬಳಿ ಬಳಿ ಮಸ್ತ್ ಅದಾವ ಲೇಪ. ಚಲೋ ಅಲ್ಲ?
भाई, क्या प्राइस है?
ಹೌದಾ? ಹ್ಮ್ ಕಾಜಿ ಏನು ಏನು ಫ್ರೀ ಅಲ್ಲಿ ಅರನ್ ಮ್ಯಾಗ ಅದಾನಿಲ್ಲ, ಅಲ್ಲಿ ನೋಡಲ್ಲಿ ಅರನ್ ಮ್ಯಾಗ ಅದಾನಿಲ್ಲ. ನಾ ಕೈ ಬಿಟ್ನಂದ್ರೆ ಹಿಡ್ಕೊಂಡ್ ಹೋಕಾರಿ.
क्या है? किधर से मिला? मेरे बैग में है।
ಹ್ಮ್
ಏ.
ಶ್ರೀ.
ಸರಿ ನೋಡಿಲ್ಲ. ಹ್ಮ್ ಆಗ ಕುಡ್ದಾನ ಅಲ್ಲಿ.
ಕಡಿಮೆ ಸಿಗುತ್ತೆ.
ಗೋಬಿ ಐತಿ ಅನ್ನಾರ?
ಗೋಬಿ ಇದೆ, ಗೋಬಿ ಗೋಬಿ ಮಂಚೂರಿಯನ್ ನೂರೈವತ್ತು,
ಐತಂತ್ಲೆ.
ಪ್ಲೇಟ್ ರೀ.
ಇನ್ನೂರ ಐವತ್ತು,
ನೂರ ನೂರೈವತ್ತು.
ಅಯ್ಯಪ್ಪರೇ
ನೂರ ಐವತ್ತು. ಅಯ್ಯಪ್ಪರೇ ಅಂದ್ರ
ಬೇಡ, ನನಗೆ ನನ್ ಬಜ್ಜಿ ಹೇಳಿ ಗೋಬಿ ಇಲ್ಲ.
ಏನ್ ತಗೊಳ್ತಿದ್ದೀರಿ? ತಗೊಳ್ಳಿ ತಗೊಳ್ಳಿ, ಚೆನ್ನಾಗಿದೆ,
ಅನುಗ್ರಹ ಹೋಟೆಲ್ ಇದ್ದಂಗ, ಅನುಗ್ರಹ ಹೋಟೆಲ್ ಆತಿದ್ ಬರಬ್ಬರ.
ನಾವ್ ಮೊನ್ನೆ ಹೋಗಿದ್ದೇವಲ್ಲ, ನೂರು ರೂಪಾಯಿಗೆ ಒಂದು ಮೀನನ್ನ ಹುರ್ದಿದ್ ಮೀನ್ ನೂರು ರೂಪಾಯಿಗೆ ಒಂದು ಅನ್ನ ಸಾರು ಮತ್ತೆ ಬೇರೆ.
ಭಾಳ ಚೆನ್ನಾಗಿಲ್ಲ. ಏನ್ ತಗೊಂಡ್ರಿ? ಅಷ್ಟೇ ಬ್ಯಾಗ ಇಲ್ಲಿಗೆ ಬರ್ಲಿಕ್ಕಿಲ್ಲ
ಏ ಐಸ್ ಕ್ರೀಮ್ ಕತೆಗ
ನಕೊಮ
ಅಷ್ಟೇನಾ? ಅಲ್ಲಿ ಇಟ್ಟು ಬಂದಿದಾರಲ್ಲ, ಅವ್ರದ್ದು ಯಾರ್ದು ಯಾರ್ದೆಲ್ಲ ಇಟ್ಟು ಬಂದ್ರಿ?
ಜಮನಕ ಜಾಮ್ ಭರ್ಲೆ ಐತ.
ಯಾವ
ನಾವ್ ಗೋಬಿ ತಿನ್ನತ್ತಿದ್ದೆ
ಅಲ್ಲಿ ಹೋಟೆಲಲ್ಲಿ ಇಟ್ಟು ಬಂದಿರಲ್ಲ, ಸ್ವಲ್ಪ ಮಂದಿ ಇಟ್ಟು ಬಂದಿದ್ದಾರೆ, ನೀವು ಇಡ್ಲಿಲ್ಲ.
ಅನ್ನ ಕೊಂದರ
ನೀವು ಬರೇ ಮೆನೋ ನೋಡಿ ಸುಮ್ ಕುಂತ್ ಬಿಡ್ರಪ್ಪ.
ಇಲ್ಲಿ ಇಟ್ಕೊ, ಇಡಿ, ಮತ್ತೆ ಹೋಗುವಾಗ ಕೊಂಡೋಗಿ.
ಆಲೆ ಅವ್ರಿಗೆ ಮೆನೋ ನೋಡಿ ಸುಮ್ ಕುಂದ್ರ ಅಂತ ಹೇಳ್ತೀನಿ.
ತಿರುಗ್ಬೇಕಲ್ಲ, ಏನಾಯ್ತಾ ತಿರುಗಿ?
ನಾಲ್ಪ
ಸುಸ್ತಾಯ್ತಾ?
ಏ ಮತ್ತೆ ವಲ್ಲ.
ಬನ್ನಿ, ಕೋಲ್ಡ್ ಡ್ರಿಂಕ್ಸ್ ಕುಡೀರಿ, ಬನ್ನಿ ಬನ್ನಿ ಬನ್ನಿ, ಎಲ್ರು ಬನ್ನಿ ಬನ್ನಿ ಬನ್ನಿ
ಸೋನಿ ಕ್ಯಾರಿ ಬ್ಯಾಗ್
ಇಲ್ಲ ಐತಲ್ಲ,
ಬನ್ನಿ ಬನ್ನಿ.
ನಮ್ಮ ಮನೆ ತಗಟನ್ನ ಅವನ ಕೈಯಾಗೂ ಇಲ್ಲ, ನಮ್ಮ ಕೈಯಾಗೂ ಇಲ್ಲ. ನಮ್ದಾಗ ಹೆಂಗ್ ಗೊತ್ತಾಗತ್ತ?
ನಮಗೇನ್ ತಿನ್ನಿಸ್ತೀರಪ್ಪ? ಎದ್ರ ಬಿಡ್ಲಿ ಎಲ್ಲಾರು ನೀವು ತಿನ್ನ ನೋಡಿ.
ಚಲ್ ಉಧರ್ ಚಲ್ ಉಧರ್ ಚಲ್
देखा. ತೊಂಬ್ರು, ಅದನ್ನ ಗಾಡಿ ತಗೋ ತೊಂಬ್ರು.
ಗಾಡಿ ಬೇಡ, ಆಡೋದಿಲ್ಲ ಸುಮ್ಮನೆ.
ಏ ಬರ್ತಾ ನಡ್ತಾ.
ಶ್ರೀ ಗಾಡಿ ತೋತಿ
ಹೋಟೆಲ್ ना.
ಹೆಂಗ್ ನೋಡಿ, ಏನ್ ಮಾಡೋದು ಕೇಳಿದ್ರಿ ಫಸ್ಟ್. ಎಲ್ಲಿಗೆ ಹೋಗಿದ್ದೀವಿ ಇವತ್ತ? ಅಲ್ಲಿ ಹೇಳಲ್ಲಿ, ಅಲ್ಲಿ ನೋಡ್ಕೋತ ಹೇಳು. ಎಲ್ಲಿ ಎಲ್ಲಿ ಹೋಗಿದ್ದೀವತ್ತ? ಜಾತ್ರೆಗೆ ಹೋಗಿದ್ದೀವ್ರಿ ಅನ್ನ. ಅಲ್ಲಿ ಮೊಬೈಲ್ ನೋಡ್ಕೋತ ಹೇಳು, ಜಾತ್ರೆಗೆ ಹೋಗಿದ್ದೀವ್ರಿ. ನಮ್ಮ ಪಪ್ಪ ಏನೂ ಕೊಡ್ಸಿಲ್ರಿ ಅನ್ನ.
ಜ್ಯೂಸ್ ಕುಡ್ದೀನಿ ಅನ್ ಅಲ್ಲಿ ನೋಡ್ಕೊಂಡ್ ಹೇಳು, ಅಲ್ಲಿ ನೋಡ್ಕೊಂಡ್ ಹೇಳು ಮಮ್ಮಿ ಅನ್.
ಮತ್ತೆ ಇದನ್ನ ಯಾರು ಕೊಡ್ಸ್ಯಾರ ಅಪ್ಪಾಜಿ? ಇದನ್ನ ಯಾರು ಕೊಡ್ಸ್ಯಾರ? ಓಕೆ, ಹ್ಞೂ.
ಕೈ ಕಟ್ಟಬೇಕು.
ಮುಂದೆ ಕಟ್ಟು.
ಅಲ್ಲಿ ಬಾಲ್ ಇದ್ದೂರಿ ಅನ್, ಅಲ್ಲಿ ಹೇಳು, ಅಲ್ಲಿ ಬಾಲ್ ಇದ್ದೂರಿ ಅನ್. ಮತ್ತ ಮತ್ತ ಗಾಡಿ ಇತ್ರಿ ಅನ್, ಅಲ್ಲಿ ಹೇಳಲ್ಲಿ. ನೀವು ಬರ್ರಿ, ನೀವು ಬರ್ರಿ, ಈಗ ನೂಡಲ್ಸ್ ತಿನ್ನೊಂಬರ್ರಿ. ಹಾ ಹಾಯ್ ಫ್ರೆಂಡ್ಸ, ನೋಡ್ರಿ ಇವತ್ತ ಓಲ್ಡ್ ಗೋವಾಕ್ ಹೋಗಿದ್ವಿ. ಅಲ್ಲಿಂದ ಆಯ್ತು ಕೈ ಕಟ್. ಅಲ್ಲಿಂದ ಬಂದ ತಕ್ಷಣ ಸಿಕ್ಕಾಪಟ್ಟೆ ಬೇ ಇದು ಬೋರು ಬೇಜಾರು ಎರಡು ಒಂದೇನು ತಿರ್ಸ್ಕೊಳ್ಳಿಲ್ರಿಪ್ಪ. ಗಂಡ್ಮಕ್ಳು ಅಲ್ಲಿಂತ್ರ ಇಲ್ಲಿ, ಇಲ್ಲಿಂತ್ರ ಅಲ್ಲಿ, ನಾವೊಂದು ತಂಡ ನಿಂತ್ರ ಇವ್ರೊಂದು ತಂಡ, ಇವ್ರೊಂದು ತಂಡ ನಿಂತ್ರ ಇವ್ರೊಂದು ತಂಡ. ಮುಂದ್ ಸಿಗ್ತಾವ ಮುಂದ್ ಸಿಗ್ತಾವ ಅನ್ಕೊಂಡು ಪೂರ ಲಾಸ್ಟ್ ಕೊನೆ ತನ ಬಂದ್ಬಿಟ್ಟು ಇನ್ನೇನು ಹುಡುಗರು ಅಂತ ಒಂದು ಅಲ್ಲಿ ತನ ಹೋಗೋದಪ್ಪ, ಹೈರಾಣ ಟೈಮ್ ಆಗೈತಿ, ರಸ್ತಾನು ದೂರ ರೀ, ದೀಡ್ ತಾಸು ಮ್ಯಾಗ ಆಗುತ್ತಲ್ಲ.
ಒಂದು ತಾಸು ಒಂದು ತಾ ಪೌಣೆ ಪ ತಾಸು ತಾಸು ಆಯ್ತು.
ಹ್ಞೂ ಒಂದು ತಾಸು ಇಲ್ಲ ಹೆಚ್ಚಾಗುತ್ತೆ. ಸಿಕ್ಕಾಪಟ್ಟೆ ಟೈಮುನು ಆಗಿತ್ರಿ. ಮತ್ತು ಹುಡುಗರು ಒಂದ್ ಇರ್ತಾವು, ಮಕ್ಕೊಂಡ್ರ ಏನಾರ ಮಾಡಿದ್ರ ಅವ್ರಿಬ್ಬರದ್ದು ಹೆಂಗಾರ ನಡೀತೈತ್ರಿ. ಆಕಿದು ಸೋನ್ ದೊಡ್ಡಕದ್ರ ಆರೇನ್ ಒಬ್ಬವನ್ನೇ ಹಿಡ್ಕೋಬೋದು. ಇನ್ನ
ಹ್ಞೂ.
ಅದು ಒಂದ್ ತಾಸು ದೇಡ್ ತಾಸಿನ ರಸ್ತೆ ಆಗ್ತೈತ್ರಿ. ಇವ್ರು ಹುಡುಗರ್ನ ಕರ್ಕೊಂಬರೋದು ಅಂದ್ರೆ ಹೆಂಗಂದ್ರ ಹೋಗೋ ಟೈಮ್ದಾಗ ಇಬ್ರು ಎಚ್ಚರಿದ್ರಿ, ಎಚ್ಚರಿದ್ರು ಒಂದ್ ತೊಂದ್ರೆ ನಂದು. ನಮ್ಮ ಓಮ್ ಸು ಅಪ್ಪು ಸುಮ್ ಕುಂದ್ರ ಅಂತ ಹೇಳತ್ತೀನಿ ಶ್ರೀ. ಆ ಶ್ರೀ ಸುಮ್ ಸುಮ್ ಒಂಚೂರು ಜಬ್ರಿಸಿದ್ರಿ ಹೆಂಗ್ ಜಬ್ರಿಸ್ತೀನಿ, ನಿಮ್ಗೆ ಜಬ್ರಿಸಿದ್ರೆ ಕಳ್ಳ ಬಂದ ದೇವ್ ಬರ್ತಾ ಹಿಡ್ಕೊಂಡು ಹೋಗಾರ ಅಂತ ಹಿಂಗೇನ್ರ ಅಂದ್ರೆ ಸುಮ್ ಇವ ಸುಮ್ ಕುಂದಿರ್ತಾನ್ರಿ. ನಮ್ಮ ಓಮ ಇವ್ನ ಕುಲ ಜಗ್ಗಿನಿ ಅಂತ ಕುಲ ಎರ್ದಿ ಇವತ್ತು ಎಣ್ಣೆ ಹಚ್ಚಿ ಎರ್ದಿದ್ ನೀವು ಹೋಗಲ್ ಸಡನ್ಲಿ ಡಿಸೈಡ್ ಆಯ್ತು ನೋಡ್ರಿ. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಿ ಮತ್ತೆ ಹಾಪಡೆ ಮಾಡಿ ಬಂದ್ರು. ಹಂಗಾಗಿ ಕುಲ ಅದೆಲ್ಲ ಕಟ್ಕೊಂಡು ಹೋಗಿದ್ನಲ್ಲ, ಅವ್ನು ಜಗ್ಗದು ಮಾಡೋದು ಈ ಥರ ಎಲ್ಲ ಮಾಡ್ಕೊಂಡು ಹೋದ್ವಿ. ಬರೋ ಟೈಮ್ದಾಗ ರೀ ಓಂಕಾರ ಶ್ರೀ ಇಬ್ರು ಮಲ್ಕೊಂಡ್ಬಿಟ್ರು. ಇಬ್ರು ಮರ ಮಲ್ಕೊಳ್ಳೋಣ ರೀ ಓಂಕಾರ ಹಿಂಗ ಇಬ್ಬರನ್ನು ಹಿಂಗತೆ ಹಿಂದೆ ಕುಂದರ್ಸ್ಕೊಂಡೀನಿ. ನಮ್ಮ ಮನೆಯವರಿಂದ ಅವರಿಬ್ರು, ಅವರಿಂದ ನಾನು ಈ ಥರ ಇಟ್ಕೊಂಡಿನಿ. ಮಲ್ಕೊಳ್ಳೋಣ ಓಂಕಾರನ ಈ ಬಾಜು ಹಾಕೊಂಡಿ, ಶ್ರೀನ ಈಚೆ ಕಡೆ ಸೈಡ್. ಅಂದ್ರೆ ಈ ಥರ ಇಬ್ರಿಗೂ ಅವ್ರಿಗೂ ಕಂಫರ್ಟಬಲ್ ಆಗಬೇಕು, ನನಗೂ ಹಿಡಿಯಕ ಕಂಫರ್ಟಬಲ್ ಆಗ್ಬೇಕಂತೇಳಿ. ಸಿಕ್ಕಾಪಟ್ಟೆ ಕೈ ಸೋತಿತ್ರಿ. ಮತ್ತು ಈಚೆ ಕಡೆ ಕೈನೂ ಸೋತಿತ್ತು. ಬೇಜಾರಾದಾಗ ಒಂಚೂರು ಹಿಂಗೆ ಹಿಂಗೆ ಮಾಡ್ದಂಗೆ ಮಾಡಿ ಮತ್ತೆ ಹೇಳಿದ್ ಬಿಟ್ರ ಇಬ್ರು ಮಲ್ಕೊಂಡಾರ. ಒಬ್ಬ ಈ ಕಡೆ ಬೀಳ್ತಾನ, ಒಬ್ಬ ಈ ಕಡೆ ಬೀಳ್ತಾನ. ಏನೋ ಮಾಡಿ ಹಿಡ್ಕೊಂಡ್ ಬಂದು ದೂರ ದಾರಿ, ಹಂಗಾಗಿ ಕೈ ಎಲ್ಲ ಬ್ಯಾನದಂಗೆ ಆಗ್ಯಾವ್ರಿ. ಅವ್ರಿಗೆ ಒಂಚೂರು ಪೇಜ್ ಮಾಡಿದ್ನಿ, ಇಬ್ಬರದು ಊಟ ಆಗೈತಿ. ಈಗ ನಾನು ಏನೈತಿ ನಮ್ಮ ಮನೆಯವ್ರು ನಿನ್ನೆ ಮೊನ್ನೆ ನೂಡಲ್ಸ್ ತೊಗೊಂಬರ್ತೀನಿ ಅನ್ನಕತ್ತಿದ್ರು. ಬ್ಯಾಡ, ಏನಾರ ಇದ್ದಾಗ ತರೋಣ, ಶುಕ್ರವಾರ ಸೋಮವಾರ ಅಡ್ಗೆ ಮಾಡ್ಲಾ ಅಂದ್ರೆ ರೊಟ್ಟಿ ಅದೇನು ಮಾಡ್ಲಾರ್ದಿನ ತರೋಣ ಅಂತೇಳಿ. ಅದು ಇವತ್ತು ದಿನ ಹೇಳ್ತಿದ್ದಪ್ಪ ಇವತ್ತು ತೊಂಬಾರ ಅಂತಂದು ತೊಗೊಂಬಂದಾರೆ ನೂಡಲ್ಸ್.
ಚೂರು ವಿಡಿಯೋ ಕಟ್ ಮಾಡಪ್ಪ. ಒಟ್ಟ ವಿಡಿಯೋ ಚಲೋ ಮಾಡಿದ್ನಿ ಅಂತಂದ್ರೆ ನಮ್ಮ ಶ್ರೀ ಇದು ಚಲೋ ಆತು. ನಂಗೆ ಎಷ್ಟು ಜಬರ್ಸಿದ್ರು ಏನು ಮಾಡಿದ್ರು ಅದು ನನಗೇನು ಅನ್ಸುತ್ತೆ, ನನಗೆ ಅನ್ಸೋದಕ್ಕಿಂತ ಹೆಚ್ಚಾಗಿ ನಾ ಮಾತಾಡ್ತಿರ್ತೀನಿ ಅವ್ರು ಎಷ್ಟು ಸಹಜ ನಿಮಗೆ ಕೇಳೋರಿಗೆ ಭಾಳ ಡಿಸ್ಟರ್ಬ್ ಆಗುತ್ತೆ ಅನ್ನೋ ಸಂಬಂಧ ಇದನ್ನು ಮಾಡ್ದಂಗೆ ರೀ. ಒಂದೇ ಪ್ಲೇಟ್ ನೂಡಲ್ಸ್ ಹೇಳಿದ್ನಿ ನಾನು. ಒಂದು ಪ್ಲೇಟ್ ಅಂದ್ರೆ ಸಿಕ್ಕಾಪಟ್ಟೆ ಬರುತ್ತೆ ರೀ, ಇಬ್ಬರಿಗೆ ಸಾಕು ಅನ್ನಂಗಾಗುತ್ತೆ ನಮ್ಮ ಮನೆಯವರಿಗೆ ನಮ್ಗೆ. ಒಂದಿಷ್ಟೇ ಅನ್ನ ಐತ್ರಿ, ಮಧ್ಯಾಹ್ನ ಅನ್ನ ಮಾಡಿದ್ನಲ್ಲ ಇವರಿಗೆ. ಅದು ಈ ಈ ನೂಡಲ್ಸ್ ಮಾತ್ರ ಸಿಕ್ ಮಸ್ತ್ ರೀ. ಮೂರು ತ ಮೂರು ಥರ ಅಂಗಡಿ ನೂಡಲ್ಸ್ ಟೇಸ್ಟ್ ಮಾಡಿ ನಾನೀಗ.
ಸುಮ್ಕುಂದ್ರು.
ಫಸ್ಟು ಒಂದೇ ಅಂಗಡಿ ಹಿಡ್ದಿದ್ದೆ ರೀ ನಾನು, ಈಗ ಇಲ್ಲಿ ಅಂಗಡಿ ಚೇಂಜ್ ಮಾಡೀನಿ ಮತ್ತೆ ಭಾಳ ಚಂದ ಐತ್ರಿ ಈ ನೂಡಲ್ಸ್ ಮಾತ್ರ.
ಶ್ರೀ ಸುಮ್ಕು
ಹ್ಞೂ ಹ್ಞೂ ಬಳಿ ಹ್ಞೂ
ಕುಂದ್ರ ತಿನ್ನಿಸ್ಬೇಡ.
ಇದ್ದೀವಲ್ರಿ, ಅದು ಚಟ್ನಿ ಸಿಹಿ ಸಿಹಿ ಇರ್ತಿತ್ತು. ಈ ಚಟ್ನಿ ಶೆಜ್ವಾನ್ ಚಟ್ನಿ ಬರೀ ಖಾರ ಅಷ್ಟೇ. ಹ್ಞೂ ಹ್ಞೂ ನಾವು ಮನ್ಯಾಗ ಮಾಡ್ತೀವಂದ್ರು ಒಂಥರ ಅಂಗಡಿ ಟೇಸ್ಟೇ ಬೇರೆ ರೀ. ಆದ್ರೆ ಊಟನ ಹೆಂಗೆ ನೋಡ್ರಿ ಉಲ್ಟಾ, ನಾವು ಈ ಥರ ಚೈನೀಸ್ ಗೋಬಿ ಮಂಚೂರಿ ಇಂಥವೆಲ್ಲ ಏನು ಮನ್ಯಾಗ ಮಾಡ್ತೀವಿ ಅಂದ್ರೂ ಹೊರಗಿನ ಟೇಸ್ಟ್ ನಮಗೆ ಸಿಗಂಗಿಲ್ಲ. ಊಟ ನಾವು ಹೊರಗೆ ನಾವು ಎಷ್ಟು ಅಲ್ಲಿ ಯಾಕೆ ಕೊಟ್ಟಿನಿಲ್ಲ ಶ್ರೀ ರೀ, ನಾವು ಎಷ್ಟು ಹೊರಗಡೆ ನಾವು ಊಟ ಮಾಡ್ತೀವಿ ಅಂದ್ರೆ ಮನೇಲಿ ಟೇಸ್ಟ್ ಸಿಗಂಗಿಲ್ಲ. ಈ ಇಂಥದ್ರೊಳಗೆ ಮಾತ್ರ ಈ ಸಮೋಸ ಗಿಮೋಸ ಏನೇ ಇರ್ಲಿಕ್ಕ ಹೊರಗಿನ ಟೇಸ್ಟ್ ಮನ್ಯಾಗ ಸಿಗಂಗಿಲ್ಲ. ಉಲ್ಟಾ ರೀ ಅದೊಂಥರ. ಇರ್ಲಿ ರೀ, ಸುಸ್ತಾಗಿ ಬಂದೀವಿ, ಟೈಮ್ ಒಂಬತ್ತುವರೆ ಆಗೈತಿ, ಬಿಗ್ ಬಾಸ್ ಚಾಲೂ ಆಗೈತಿ. ಈಗ ನಾನೇನೈತಿ ಇದನ್ನು ತಿಂದು ಮುಗಿಸಿ ಮತ್ತೆ ಆಮೇಲೆ ಸಿಗ್ತೀನಂತ, ಬಾಯ್. ಈಗ ನಾನು ಒಮ್ಮನ ಮಲಗಿಸಾತೀನಿ, ಮಲ್ಕೊಂಡ ಮತ್ತೆ ಎದ್ದ ಪ್ಯಾಪರ್ಸ್ ಹಾಕಿನ್ರಿ, ಹೋಗೈದು ಹಾಕೊಂಡು ಹೋಗಿದ್ನಿ. ಟೈಟ್ ಹಾಕವ್ ನಮ್ಮ ಓಂಕಾರ್ಗ. ಚು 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 ವಿಡಿಯೋ ಎಂಡ್ ಮಾಡಿದ್ರತ್ತು ಟೈಮ್ ಇಲ್ಲ, ಮತ್ತೆ ಲೇ ಇನ್ನೊಂದು ಐದು ನಿಮಿಷ ಬಿಟ್ರೆ ನಾಳೆದ್ರೊಳಗೆ ಬೀಳತ್ರಿ. ವಿಡಿಯೋ ಎಂಡ್ ಮಾಡೋಕ್ಕಾಗಲ್ಲ ಅನ್ಕೊಂಡು ವಿಡಿಯೋ ಎಂಡ್ ಮಾಡಕತ್ತೀನಿ. ನೋಡಿದ್ರಲ್ರಿ, ನಿಮಗೂ ಮನ್ಯಾಗ ಕುಂತ ಮತ್ತು ನಿಮಗೂ ಕೂಡ ವಿಡಿಯೋ ಬೇರೆ ಬೇರೆ ಥರ ನೋಡಿದ್ರೆ ಇಷ್ಟ ಆಗತ್ತೆ ಅನ್ಕೊಂಡು ಹೆಂಗಿದ್ರು ಪ್ಲೇಸಿಗೆ ಹೊಂಟಿವಿ, ಅಲ್ಲೇ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿದ್ರ ಆತ್ ಅನ್ಕೊಂಡು ಮಾಡಿದ್ವಿ. ಏನೂ ತಿನ್ನಿಸ್ಲಿಲ್ಲ, ಏನೂ ಇಲ್ಲ, ಹಂಗಾಗಿ ಏನು ಬೇರೆ ವಿಡಿಯೋ ಸಿಗ್ಲಿಲ್ಲ ರೀ. ಇರ್ಲಿ ರೀ, ಇಷ್ಟಂತೂ ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆದಷ್ಟು ಬೇರೆ ಬೇರೆ ಥರ ವಿಡಿಯೋ ಕೊಡಕ್ಕಂತೇಳಿ ನಾನು ಕೂಡ ಟ್ರೈ ಮಾಡ್ತೀನಂತ. ನನ್ನ ವಿಡಿಯೋಕ್ಕೂ ನೀವು ಒಂದು ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಒಳ್ಳೆ ನಿಮ್ಮ ಅಭಿಪ್ರಾಯ ಏನಿತ್ತು ಅಂದ್ರೆ ನಮ್ಮ ಲ ಕಮೆಂಟ್ ಮುಖಾಂತರ ನನಗೆ ತಿಳಿಸ್ರಿ. ನಾನು ಕೂಡ ಏನಾದರೂ ತಿದ್ಕೊಳ್ಳೋದಿತ್ತಪ್ಪ ಅಂತಂದ್ರೆ ತಿದ್ಕೋತೀನಂತ. ತಪ್ಪು ಮಾಡೋದು ಸಹಜ, ಆದ್ರೆ ಅದನ್ನ ತಿದ್ದಿ ನಡೆಯೋದು ಮನುಷ್ಯ ಅಂತಾರಲ್ರಿ, ಹಂಗತ್ತೆ ನನ್ನ ಕಡೆ ಏನಾದರೂ ತಪ್ಪಾಗಿದ್ರೆ ನೀವು ಕಮೆಂಟ್ ಮಾಡಿ ಹೇಳಿದ್ರಪ್ಪ ಅಂದ್ರೆ ತಿದ್ದೋದು ತಿದ್ದೋದು ತಪ್ಪಿತ್ತಪ್ಪ ಅಂತಂದ್ರೆ ನಾನು ಕೂಡ ತಿದ್ಕೋತೀನಿ ಅಂತ ಹೇಳ್ಕೊತ ದಯವಿಟ್ಟು ನನ್ನ ವಿಡಿಯೋಕ್ಕೆ ಒಂದು ಸಪೋರ್ಟ್ ಮಾಡಿರಿ. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ. ಬಾಯ್, ನಮಸ್ತೆ.